ಇವಳು ನಮ್ಮ ಕರಿಯಮ್ಮ. ಕರಿಯಮ್ಮ ಅಂತ ಏನ್ಕಂತ ಎಲ್ಲರೂ ನೋಡ್ತಾರೆ ಅಂತವ, ಇಲ್ಲಿ ನಂದೇ ಯಾರು ನೋಡ್ತಾರ ನಿಮ್ದೇ ಯಾರು ನೋಡ್ತಾರೆ ಅಂತ ನಾನು ಹೇಳ್ತೀನಿ. ಏನು ಹೇಳೋದು ಅಂತ ಅಂದರೆ ತುಂಬಾ ಬೆನ್ನೆಲುಬಾಗಿ ನಿಂತ್ಕೋತಾರೆ. ಇನ್ನು ಹೊಲ ಕಡೆ ಎಲ್ಲ ಇವರೇ ಜಾಸ್ತಿ ಚೆನ್ನಾಗೇ ನೋಡ್ಕೊಳ್ಳೋದು. ಸೋಕಿ ಮಾಡೋಕ್ಕೂ ಇರಬೇಕು, ದುಡಿಮೆ ಮಾಡೋಕ್ಕೂ ಇರಬೇಕು. ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. ಇಮೇಲಿಂದವ family content ಕೊಡ್ಬೇಕು ಅನ್ಕೊಂಡಿದ್ದೀನಿ, ಫ್ಯಾಮಿಲಿ ಜೊತೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಬರ್ರಿ ಒಬ್ಬೊಬ್ಬರನ್ನಾಗಿ ಪರಿಚಯ ಮಾಡಿಸ್ಕೊಡ್ತೀನಿ. ಫಸ್ಟು ನಮ್ಮ ಅಮ್ಮನ ಪರಿಚಯ ಮಾಡಿಸ್ಕೊಡ್ತೀನಿ. ಇವ್ರು ಬಂದು ನಮ್ಮ ಮದರ್ ಇಂಡಿಯಾ. ಏನಮ್ಮ ಹೇಳಮ್ಮ, ಹಾಯ್, ನಿನ್ನ ಹೆಸ್ರು ಹೇಳು, ಎಲ್ರಿಗೂ ಹಾಯ್ ಮಾಡು.
ಹಾಯ್, ನಮ್ಮ ಹೆಸರು ಪುಟ್ಟಮ್ಮ ಅಂತ.
ಹಾಂ,
ಹ್ಞೂ
ಇವ್ರು ಬಂದು ನಮ್ಮಮ್ಮ.
ಹ್ಞೂ
ಡೈಲಿ ಇವರೇ ಕ್ವಾಟ್ಲೆ ಕೊಡೋದು ನನಗೆ. ಒಂದು ವಿಡಿಯೋ ಮಾಡು ವಿಡಿಯೋ ಮಾಡು ನಮ್ಮ ಜೊತೆ, ಏನೇನು ಬರೀ ನೀನು ಒಬ್ಬನೇ ವಿಡಿಯೋ ಮಾಡ್ತೀಯಲ್ಲ ಅಂತವ.
ಓ
ನಾವು ಸಪೋರ್ಟ್ ಮಾಡ್ತೀವಿ, ಎಲ್ರು ನೋಡ್ತಾರೆ ಅಂತವ.
ಹ್ಞೂ
ಇಲ್ಲಿ ನಂದೇ ಯಾರು ನೋಡ್ತಾರ ನಿಮ್ದೇ ಯಾರು ನೋಡ್ತಾರೆ ಅಂತ ನಾನು ಹೇಳ್ತೀನಿ. ಇವಿ ಕ್ವಾಟ್ಲೆ ಕೊಡ್ತಾರೆ.
ಇವಾಗ ಹೊಟ್ಟೆ ತುಂಬ ಚೆನ್ನಾಗಿ ರೊಟ್ಟಿ ಹಾಕ್ತಾವ್ನಿ, ಟೊಮೊಟೊ ಗೊಜ್ಜು ಮಾಡ್ತಾವ್ನಿ, ಚೆನ್ನಾಗಿ ತಿಂದ್ಬಿಟ್ಟು ಅಲ್ಲಿ ದನಿಗೆ ಮೇವು ಕುಯ್ದ್ಬಿಟ್ಟು ಹಾಕ್ಬಿಟ್ಟು ಆ ಮನೆ ಕೆಲಸ ಮಾಡು.
ಹ್ಮ್ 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 ಹ್ಮ್
ಆ ನೀರು ನೀರು ಬರ್ತವೆ, ಹೊಲಕ್ಕೆಲ್ಲ ನೀರು ಹಾಯ್ಸು.
ಕೆಲ್ಸ ಹ್ಮ್ ನೋಡ್ರಿ, ಏನಾರ ಕೇಳಕ್ ಅಂದ್ರೆ ಹಿಂಗ ಅಂತಾರೆ. ಇನ್ನ ನಮ್ಮಪ್ಪ ನಮ್ಮಪ್ಪನ್ ಕೇಳಕ್ ಹೋದ್ರೆ ಹೋಗ್ಲಾ ನಿಂಗೆ ಹೆಂಗ್ತಾರೆ ಕೆಲ್ಸ ಇಲ್ವಾ ಅಂತಾರೆ. ಬರೀ ಹೆಂಗಾರು ಮಾಡಿ ಪರಿಚಯ ಮಾಡಿಸ್ಕೊಡ್ತೀನಿ.
ಹ್ಞೂ
ನಮ್ಮಪ್ಪ ಎಲ್ಲ ಹೊಲ್ದತ್ರ ಹೋಗೈತೆ. ಅಷ್ಟೊತ್ತಿಗೆ ನಾನು ತಿಂಡಿ ತಿನ್ಕೊಂಡು ಹಾಗೆ ಹೊಲ್ದತ್ರ ಹೋಗ್ಬಿಟ್ಟು ಕಡ್ಡಿ ಕುಯ್ಕೊಂಬತ್ತೀನಿ. ಕಡ್ಡಿ ಬೆಳ್ ಬೆಳಗ್ಗೆ ಹೋಗ್ಬೇಕು. ಯಾವ ನನ್ನ ಮಗ ಹೋಯ್ತಾನೆ ಬೆಳ್ ಬೆಳಗ್ಗೆ ಅಂದ್ಬಿಟ್ಟು ಆಮೇಲೆ ಹೋಗೋಣ ಅಂದ್ಬಿಟ್ಟು ಮಲ್ಕೊಂಬಿಡ್ತೀನಿ ಬಂದು ಸ್ವಲ್ಪ ಹೊತ್ತು. ಈಗ ಹೋಗಿ ತಿಂಡಿ ತಿನ್ಕೊಂಡು ಕುಯ್ಬೇಕು. ಬನ್ನಿ ತಿಂಡಿ ತಿನ್ಕೊಂಬಿಡೋಣ. ಇವ್ರು ಬಂದು ನಮ್ಮ ಅಜ್ಜಿ, ಹಳೇ ಹಳೇ ಮುದ್ಕಮ್ಮ.
ಓ
ಅಮ್ಮನ ಹೆಸ್ರು ಬಂದು ಹೊನ್ನಮ್ಮ ಅಂದ್ಬಿಟ್ಟು, ನಮ್ಮ ಅಪ್ಪರ ಅಮ್ಮ. ಈ ಚೆನ್ನಾಗೇ ಇದ್ರು, ಈಗ ಸ್ವಲ್ಪ ದಿನದಿಂದವ ಕಣ್ಣು ಕಾಣ್ತಿಲ್ಲ. ಏಜ್ ಆಯ್ತಲ್ಲ, ಆಲೇ ಎಷ್ಟು ಎಂಬತ್ತು ಎಂಬತ್ತೊಂಬತ್ತು ವರ್ಷ ಅನ್ಸ್ಕೊತೀನಿ ಅಲ್ವಾ? ಯಾವ
ನಾ
ಅಮ್ಮಂಗೆ ಎಷ್ಟು ವರ್ಷ?
ನೂರು ವರ್ಷ ಆಗದೆ.
ನೂರು ವರ್ಷ? ಯಾವಾಗಲೇ ನೂರು ವರ್ಷ ಆಗಿಲ್ಲ,
<laughs>
ತೊಂಬತ್ತು ತೊಂಬತ್ತರ ಮೇಲಾಗಿದೆ, ತೊಂಬತ್ತು ಕೆಳಗಡೆ ಇಲ್ಲ. ಒಟ್ಟಿನಲ್ಲಿ ಇನ್ನ ಚೆನ್ನಾಗಿ ಅವರೇ ಊಟ ಎಲ್ಲ ಮಾಡ್ತಾರೆ. ಬಟ್ ನಡ್ಕೊಂಡು ಹೋಗ್ಬೇಕಾದ್ರೆ ಗೋಡೆ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾರೆ. ಅವರು ಮೈಂಡಲ್ಲಿ ಗೊತ್ತಾಗ್ಬಿಟ್ಟೈತೆ, ಇದೇ ಜಾಗಕ್ಕೆ ಹೋದ್ರೆ ಇಲ್ಲೇ ಹೋಗ್ತೀನಿ ಅಂತವ.
ಹ್ಞೂ ಹಾಗಂತ
ಹ್ಮ್
ನೋಡುವ ಕಣ್ಣು ಏನಾರ ಇದ ನೋಡ್ಲ, ಮಂಜೆಲ್ಲ ಮಂಜು ಬಂದ್ಬಿಟ್ಟು ಅದೆಲ್ಲ ಏ ಎಂದ ಹೋಯ್ತು ಹಾಗಂತ ಹೇಳಿ ರಾತ್ರಿನಾಗ
ಎಲ್ಲ ಹೋಗ್ಬಿಟ್ಟದೆ ಬಿಡು, ಅದು ಕಾಣೋದಿಲ್ಲ ಕಣೆ ಮೇಲೆ. ಹ್ಮ್ ಹಾಂ
ಇತ್ತ ಎರಡು ತುಂಡೆ ಇಟ್ಟು ನಿನ್ನ ಮೊಮ್ಮಕ್ಕಳು ನಿನ್ನ ಹೊತ್ಕೊಂಡು ಹೋಯ್ತಾರೆ ಕಲೆ ಅಂತ ಆಡಿಕೊಂಡು.
ಹ್ಮ್ ಬಿಡು, ನಿನ್ನೂ ಯಾರೋ ಒಬ್ರು ಹೊತ್ಕೊಯ್ತಾರೆ, ಅವ್ರನ್ನೂ ಯಾರೋ ಒಬ್ರು ಹೊತ್ಕೊಯ್ತಾರೆ, ತಲೆ ಕೆಡ್ಸ್ಕೋಬೇಡ.
ನನ್ನ ಯಾಕೆ ನೀನು ಇಲ್ವಾ?
ಹ್ಮ್ ಹ್ಮ್ ಮತ್ತೆ ಸುಮ್ಮನೆ ಇರು. ಹಾ, ಏನು ಮಾಡಿಸ್ಕೊಳ್ಳಲ್ಲ
ನನಗೇನು ಬೇಡ,
ಹೇಳು.
ನನಗೇನು ಬೇಡ,
ಈಗೇನ್ ಬಂದು ಪರಿಚಯ ಮಾಡ್ಕದ್ಯಾ ಮಾಡ್ಕೊಳ್ಳೋದಿಲ್ವಾ?
ನಾನೇನು ಮಾಡ್ತಾರ.
ಇವ್ರು ಬಂದು ನಮ್ಮಪ್ಪ ಲಕ್ಕಣ್ಣೇಗೌಡ್ರು ಅಂದ್ಬಿಟ್ಟು ತುಂಬಾನೇ ಸಪೋರ್ಟ್ ಮಾಡ್ತಾರೆ ವಿಡಿಯೋ ಮಾಡೋಕ್ಕೆ.
ಹ್ಞೂ
ಆದರೆ ಒಂದೊಂದ್ಸತಿ ಬೈತಾರೆ ಬಾಯಿಗೆ ಬಂದಂಗೆ. ಹೇಳಪ್ಪ, ಏನಂತೀಯ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ?
ಏನು ಹೇಳಿ ಅಪ್ಪ, ಏನು ಹೇಳಂಗಿಲ್ಲ ನಾವು. ಎಲ್ಲ ಹುಡುಗರು ಸಮಾಚಾರ.
ಹಾಂ, ಹುಡುಗರ ಸಮಾಚಾರ. ಇವ್ರು ಬಂದು ಇಲ್ಲಿ ನಿಂತ್ಕೊಂಡು ಜವಾಬ್ದಾರಿ ನೋಡ್ಕೋತಾರೆ. ಇನ್ನಿಬ್ಬರ ಅಣ್ಣ ಮತ್ತು ತಮ್ಮ ಇಬ್ಬರು ಬೆಂಗಳೂರಲ್ಲಿದ್ದಾರೆ, ಅವರು ಮನೆ ಜವಾಬ್ದಾರಿ ನೋಡ್ಕೋತಾರೆ. ನಾನು ಇಲ್ಲಿ ನೋಡ್ಕೊಂಡು ಇವರೆಲ್ಲ ನೋಡ್ಕೊತೀನಿ ಅಷ್ಟೇ, ಇನ್ನೇನು ಇಲ್ಲ. ಏನು ಹೇಳೋದು ಅಂತ ಅಂದರೆ ತುಂಬಾ ಬೆನ್ನೆಲುಬಾಗಿ ನಿಂತ್ಕೋತಾರೆ. ಇನ್ನು ಹೊಲ ಕಡೆ ಎಲ್ಲ ಇವರೇ ಜಾಸ್ತಿ ಚೆನ್ನಾಗೇ ನೋಡ್ಕೊಳ್ಳೋದು. ನಮಗೆ ಹೈನುಗಾರಿಕೆಗೆ ತುಂಬಾ ಸಪೋರ್ಟ್ ಮಾಡೋರು ನಮ್ಮ ಮಿಸ್ಟರ್ ಹುಲಿ, ನಮ್ಮಪ್ಪ. ಇಷ್ಟು ಹೇಳ್ತಾ ಇವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದೀನಿ. ಅಪ್ಪ ಸಪೋರ್ಟ್ ಮಾಡಿ ಅಂತಾನಪ್ಪ,
ಸಪೋರ್ಟ್ ಮಾಡಿ,
ನೀವು ಸಪೋರ್ಟ್ ಮಾಡಬೇಕು.
ಎಲ್ಲರೂ ಸಪೋರ್ಟ್ ಮಾಡಿ ಅಂತ.
ನಮ್ಮ ಮಗ ಬೆಂಗಳೂರಿಂದ ಇದ್ದು ಇಲ್ಲಿ ಸಪೋರ್ಟ್ ಇದು ಮಾಡಬೇಕು,
ಎಲ್ಲರೂ ಸಪೋರ್ಟ್ ಮಾಡಿ.
ಇನ್ನು ಅವ್ರ ಕುಳ್ಳಿ ಕುಳ್ಳಿನ ಒಂದು ಸ್ವಲ್ಪ ತುಂಬಾ ಗ್ರ್ಯಾಂಡಾಗಿ ಪರಿಚಯ ಮಾಡಿಸ್ಕೊಡ್ತೀನಿ. ತುಂಬಾ ಮಾತಾಡೋದಿಲ್ಲ ಅವ್ರ ಜೊತೆಗೆ, ಮಾತಾಡ್ತೀನಿ.
ಎಲ್ಪ್ ಹೆಲ್ಪ್ ಮಾಡಬೇಕು. ಹಂಗಲ್ಲ,
ಇವಳು ಬಂದು ನಮ್ಮ ಕುಳ್ಳಿ ನನ್ನ ಭುಜದ ಲೆವೆಲ್ ಬರ್ತಾಳೆ.
ಅವನು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದ. ಆ ಬೆಂಗಳೂರು ಹಿಡಿಯಲ್ಲ ಅಂದ್ಬಿಟ್ಟು ಊರಿಗೆ ಬಂದು ಸೆಟ್ಲ್ ಆಗಾನೆ.
ಹ್ಞೂ
ಒಂದು ಸ್ವಲ್ಪ ಸಪೋರ್ಟ್ ಮಾಡ್ರಿ ನೀವು, ಕೈ ಮುಗಿತೀವಿ,
ಅದಪ್ಪ ವರ್ಷ ತಡಿ, ಈಗ ನಿನ್ ಪರಿಚಯ ಮಾಡ್ಕೊಡ್ತೀನಿ.
ಸಪೋರ್ಟ್ ಮಾಡ್ರಿ. ಅವನು ಏನೋ ಬೆಂಗಳೂರಿಂದ ಹಿಡೀಲಿಲ್ಲ, ಊರಿಗೆ ಬದುಕನ ಬಾಳನ ಅಂದ್ಬಿಟ್ಟು ಬಂದಿದ್ದಾನೆ.
ಹ್ಞೂ
ನೀವು ಒಂದು ಸ್ವಲ್ಪ ದಯವಿಟ್ಟು ಅವನಿಗೆ ಏನಾರು ಒಂದು ಸ್ವಲ್ಪ ನಿಮ್ಮ ಕೈಯಿಂದ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ.
ಈಗ ಸಪೋರ್ಟ್ಗಿಂತವ ಇವಳನ್ನ ಪರಿಚಯ ಮಾಡ್ಕೊಡ್ತೀನಿ. ಹೆಂಗೆ ಅಂತ ಅಂದರೆ, ನಮ್ಮವ್ವ ನನ್ನ ಎತ್ತಿ ಒತ್ತಿರ್ಬೋದು, ಬಟ್ ಸಾಕ್ದವಳು ಇವಳು.
ನಮ್ಮ ತಾಯಿ ನಮ್ಮ ತಾಯಿ
ಅತ್ತೆ ಅನ್ನೋಕ್ಕಿಂತ ಅತ್ತೆ ಆಗಬೇಕು, ಅತ್ತೆ ಅನ್ನೋಕ್ಕಿಂತವ ತುಂಬಾ ದೊಡ್ಡ ಸ್ಥಾನ ಅಮ್ಮ.
ಅಮ್ಮ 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 ಅಂತ ತಿಳ್ಕೊಂಡ್ರು. ನಾನು
ಅಮ್ಮ ಅಂತಲೇ ನಾನು ಅಂದ್ಕೊಂಡು ಅಜ್ ಚಿಕ್ಕದಿಂದ ನನ್ನ ಯಾವಾಗ ಬುದ್ಧಿ ಕಾಣ್ತೋ ಅವಾಗ್ಲಿಂದನೇ ನನ್ನ ಬೆಳೆಸಿದ್ದು ಇವಳೇನೆ.
ನನ್ನ ಬಟ್ಟೆ ಬರೆ ಒಗ್ದು ಬೆಳೆಸಿರೋ ಒಗ್ದು
ಬಟ್ಟೆ ಬರೆ ಒಗ್ದು ನಾನು ಸ್ಕೂಲ್ಗೆ ಹೋಗೋತ್ತಾವಿಂದ ಹಿಡ್ದು ಇಷ್ಟು ಇಲ್ಲಿ ಇಲ್ಲಿಗಂಟ್ಲು ಈಗಲೂ ನಾನು ಬಟ್ಟೆ ಒಗೆಯೋದು, ನೀರು ಕಾಯಿಸೋದೆಲ್ಲ, ನೀ ನೀರು ಕಾಯಿಸಿ ಹುಯ್ಯೋದೆಲ್ಲ ನಮ್ಮ ಅಮ್ಮನೇ ಇವಳೇ.
ಇವರೇ ಇವರೇ
ತುಂಬಾ ನನಗೆ ಸಪೋರ್ಟ್ ಮಾಡ್ತಾಳೆ. ಯಾವುದೇ ಇದು ಬತ್ತು ಅಂತ ಅಂದ್ರೂ ಸಪೋರ್ಟ್ ಮಾಡೋದು ತುಂಬಾ ಇವಳೆ. ಇನ್ನು ನಮ್ಮ ಅಜ್ಜಿ ಅದೇ ತೋರಿಸ್ತಲ್ಲ, ಅದೇ ಇವ್ರ ಅಮ್ಮ. ಆಮೇಲೆ ನಮ್ಮ ಅಪ್ಪ ಅವ್ರ ಅಮ್ಮ ಅವರು. ಇಷ್ಟೇ ನಮ್ಮ ಫ್ಯಾಮಿಲಿ. ಇನ್ನು ಹಿಂಗುಟೆ ಮಾತಾಡ್ತಿರೋದು ಅವನು ಹುಲಿ,
ಎಣ್ಣೆ ಹುಡಿ
ಅವನು ಬಂದು ಹುಲಿ, ಹುಲಿಯವರ ಮಿಸ್ಸಸ್ ಇವರು.
ಏ ಇವರು ಒಂಥರ ನಮ್ಮ ಫ್ಯಾಮಿಲಿ ಇದ್ದಂಗೇನೆ. ಯಾಕೆಂತ ಅಂದರೆ
ನಮ್ಮ ರೂಮಿನಿಂದ ಫ್ಯಾಮಿಲಿನೇ,
ನಮ್ಮ ನಮ್ಮ ಮನೇಲಿ ಇದ್ದಾರೆ, ನಮ್ಮ ಮನೆ ಅಂತ ನಮ್ಮ ಫ್ಯಾಮಿಲಿ ಅಂತ ನಾವು ತಿಳ್ಕೊಂಡಿದ್ದೀವಿ.
ನಮ್ಮನಿಂದ ನಮ್ಮನೆ ಅಲ್ವೇ.
ತುಂಬಾ ಇವರು ನಮ್ಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಹುಲಿ ಅಂತ ಕೇಳಲೇಬೇಡ್ರಿ, ಹೆವಿ ಕಷ್ಟಪಟ್ಟು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಸರಿ, ಎಲ್ಲ ಮಾಡ್ರಪ್ಪ ಸಪೋರ್ಟ್.
ಹಾಂ, ಹಾಕೊಡು ಪಟ್ಟ ಪಟ್ಟ ಅಂತವ. ಮನೇಲಿ ನಂಗೆ ರೆಸ್ಪೆಕ್ಟೇ ಇಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಮನೇಲಿ ರೊಟ್ಟಿ ರೊಟ್ಟಿ ಮಾಡೋಕ್ಕೆ ಫೇಮಸ್ ಅಂದರೆ ನಮ್ಮಮ್ಮ. ಸಖತ್ತ ರೊಟ್ಟಿ ರೊಟ್ಟಿ ಮಾಡ್ತಾರೆ. ರೊಟ್ಟಿ ಮತ್ತು ಪಲ್ಯ, ಹಾಗಲಕಾಯಿ ಪಲ್ಯ, ಬೆಂಡೆ ಪಲ್ಯ ಮತ್ತು ಟೊಮೊಟೊ ಗೊಜ್ಜು ಭಾರಿ ಸಖತ್ತಾಗಿ ಮಾಡ್ತಾರೆ. ನಾನಂತೂ
ನೋಡು ರೊಟ್ಟಿ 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 ನೋಡು, ಅದಷ್ಟು ಅದೇ ಹೆಂಗೆ ಹೇಳ್ತಾ ಇದ್ವಿ.
ಹ್ಞೂ ನಾಲ್ಕು ನಾಲ್ಕು ರೊಟ್ಟಿ, ಐದು ರೊಟ್ಟಿ ತೋರಿಸಿ ನೋಡ್ರಿ ಹೆಂಗೆ ಬರುತ್ತೆ ಅಂತ. ಪೇಪರ್ ಬಂದಂಗೆ ಬರುತ್ತೆ ನೋಡ್ರಿ, ಇಷ್ಟು ಸ್ಮೂತ್ ಬರುತ್ತೆ ಅಂತ ಬಾ, ಸಖತ್ತಾಗಿ ಬರುತ್ತೆ. ಅದು ಬಿಸಿ ಬಿಸಿ ರೊಟ್ಟಿ ತಿನ್ನಬೇಕು ಅಂತ ಅಂದರೆ
ಆ ಒಂದ್ಸೇರು ಬೆಣ್ಣೆ ತಗೊಂಡು ಬಂದ್ಬಿಟ್ಟು ಬಳ್ದ್ಬಿಟ್ಟು ತಿಂದ್ರೆ ಹಂಗೆ ಸಾರ್ಬಿಡ್ಬೋದು.
ಹ್ಞೂ ತಿಂಡಿ ಎಲ್ಲ ಮಾಡಾಯಿತು. ಸದ್ಯಕ್ಕೆ ಇವಾಗ ಕಡ್ಡಿಯ ಕುಯ್ಕೊಂಡು ತಗೊಂಡೋಗಿ ಹಸುಗಾಕಿ ಹಸು ಒಳಗೆ ಕಟ್ಟಾಕ್ಬಿಟ್ಟು ಮುಂದೆ ಏನು ಕೆಲಸ ಆಗುತ್ತೋ ನೋಡೋಣ. ಚಲಿಯೇ ಚಲಿಯೇ. ಸದ್ಯಕ್ಕೆ ಈ ಸ್ವಲ್ಪನೇ ಕೂದಿರೋದು, ಯಾಕಂದರೆ ಮನೆ ಹತ್ರ ಸ್ವಲ್ಪ ಆಲ್ರೆಡಿ ಐತೆ ಮೇವು. ಇವಾಗ ಇದನ್ನು ತಗೊಂಡೋಗಿ ಹಸುಗೆ ಹಾಕ್ಬೇಕಷ್ಟೇ. ಇನ್ನು ಮೂರು ಜನ ಇದ್ದಾರೆ ಸ್ಪೆಷಲ್ ವ್ಯಕ್ತಿಗಳು, ನಮ್ಮ ಫ್ಯಾಮಿಲಿಗೆ ತುಂಬಾ ಬೇಕಾದವರು. ಅವ್ರನ್ನ ತೋರಿಸ್ಕೊಡ್ತೀನಿ ಬರ್ರಿ. ಇವಳು ನಮ್ಮ ಕರಿಯಮ್ಮ. ಕರಿಯಮ್ಮ ಅಂತ ಏನಕ್ಕಂತ ಹೆಸ್ರಿಕ್ಕಿದ್ರೆ ಇವಳು ಕರ್ಗಿದ್ದಾಳೆ, ಅದಕ್ಕೆ ಕರಿಯಮ್ಮ ಅಲ್ವೇನೆ? ಆಮೇಲೆ ಇನ್ನೊಬ್ರು ಸ್ಪೆಷಲ್ ವ್ಯಕ್ತಿ ನಮ್ಮ ಬಿಳಿಯಮ್ಮ. ಇವಳೇ ನಮ್ಮ ಬಿಳಿಯಮ್ಮ. ಇವಳು ಹೆವಿ ಬಕಾಸುರಿ. ಇವಳು ಹೆಂಗೆ ತಿಂತಾಳೆ ಅಂತ ಅಂದರೆ ಭಯಂಕರವಾಗಿ ತಿಂತಾಳೆ. ಇನ್ನೊಬ್ಳು ಬಂದು ನನಗೆ ತುಂಬಾ ಇಷ್ಟವಾದ, ತುಂಬಾ ಅಟ್ರಾಕ್ಟಿವ್, ಅವಳೇ ನಮ್ಮ ಗುಂಡಮ್ಮ. ಇಲ್ಲಿ ಕಾಣ್ತಾಳೆ. ಓಯ್ ಯಾಕೆ ಇವಳು ನಮ್ಮ ಗುಂಡಮ್ಮ, ವೈಟ್ ಗುಂಡಮ್ಮ ಇವಳು. ಐ ಹಿಂಗೆ ಟೈಮ್ ಆಯ್ತು, ಬೇಗ ಒಳಗಡೆ ಕಟ್ಟಾಕ್ಬಿಡ್ಬೇಕು. ಬಡ್ಕತ್ತಾವಳು ನಮ್ಮ ಕರಿಯಮ್ಮ.
ಅಷ್ಟೇ. ಇನ್ನು ಮೇವು ಹಾಕ್ಬಿಟ್ಟಿದ್ದೀನಿ. ಇನ್ನು ಸಂಜೆವರೆಗೂ ಏನು ಕೇಳಲ್ಲ ಇವು. ಹೊಟ್ಟೆ ತುಂಬ ಮೇವು ಹಾಕ್ಬಿಟ್ರೆ ಮುಗೀತು. ಇನ್ನು ಆರಾಮಾಗೆ ನಾನು ತಾಚಿ ಮಾಡ್ಬೋದು. ಹಾಂ, ಇಲ್ಲ ನಮ್ಮಮ್ಮ ಹಸುಗಳಿಗೆ ಮೇವು ಕೂತೈತೆ, ನೀರು ಕೊಡೋಣ ಅಂತ ತಗೊಂಡು ಬಂದಿದ್ದೀನಿ. ಹ್ಞೂ, ನಮ್ಮ ಪುಟ್ಟಮ್ಮ ಪುಟ್ಟಮ್ಮ ತಗೊಳಮ್ಮ. ಹಸುಗೆ ಮೇವು ಕುಯ್ದ್ರಲ್ಲಿ ಬ್ಯುಸಿಯಾಗಿರುವ ಪುಟ್ಟಮ್ಮ ತಗೊಳಮ್ಮ. ಅಪ್ಪ ವಿಡಿಯೋ ಮಾಡು ಅಂತಂದರೆ ಹೋಗಲ್ಲ, ಯಾರು ಬೇಕು ಮಾಡೋರು ಅಂತ ಹೇಳ್ತದೆ.
ಏನಂತ?
ಏಯ್ ಹೋಗಲ್ಲ ಮಾಡಲ್ಲ ಅಂತದೆ.
ಹ್ಞೂ
ಆಮೇಲೆ ಹಿಡ್ಕೊಂಡು ಮಾಡಿಸ್ದೆ, ಒಪ್ಕೋತು.
ಹ್ಞೂ
ಆಮೇಲೆ ಮಾಡಿದೆ,
ಏನು ಮಾಡ್ದ?
ಸುಮ್ಮನೆ ಇದ್ಕಂಡ ಏ ಹೋಗಲೇ ಹೋಗಲೇ ಅನ್ಕೊಂಡು
ಹ್ಞೂ ಈಗೇನು ಮಾಡ್ದ?
ಅಲ್ಲಿ ಹೊಲ್ತ ಹೋಯ್ತು, ಅಲ್ಲಿ ಹೊಲ್ತಕ್ಕೋಯ್ತು.
ಹಾಂ, ಏನು ಮಾಡಕ್ಕೆ ಹೋದ ಅಂದೆ?
ಜಟ್ ಸ್ಪ್ರಿಂಕ್ಲಿಯರ್ ಮಾಡಕ್ಕೆ ಹೋಯ್ತು ನಮ್ಮ ಬೋರ.
ನೀನು ಅದು ಮಾಡೋಕ್ಕಾಗಲ್ವಾ?
ನಾನು ಏ ಹೋಗಮ್ಮ, ಮೈ ಕೈ ನೋವು ಹೊತ್ಕೊಂಡ್ಬಿಟ್ಟಿತ್ತು, ಅದೇನೋ ಗೊತ್ತಿಲ್ಲ.
ಹಾಂ, ಏನು ಏನು ಮಾಡಕ್ಕಪ್ಪ? ಹೋಗಿ ಏನು ಮಾಡೋದು ಕೇಳು. ಹುಲ್ಲು ಕೀಳಲ್ಲ, ಇಲ್ಲ ಅಂದರೆ ಇದನ್ನು ಕೆಲಸ ಮಾಡೋದಿಲ್ಲ, ನೀರು ನೀರನ್ನೂ ಹಾಯ್ಸೋದಿಲ್ಲ.
ಹ್ಞೂ ಹ್ಞೂ
ಇನ್ನೇನಪ್ಪ ಕೆಲಸ ಮಾಡಬೇಕು?
ಯಾರು ನೆನ್ನೆ ದಿನ ಎಲ್ಲ ಯಾರು ಹಾಯ್ಸಿದ್ದು?
ಮಡ್ಗ ಹಂಗೆ ಚೌ ಚೊಂಬ
ನೆನ್ನೆ ದಿನ ಎಲ್ಲ ಯಾರು ಹಾಯ್ಸಿದ್ದು?
ಎಲ್ಲಿ?
ಓ, ನೆನ್ನೆ ದಿನ ಎಲ್ಲ ಹಾಕಿ ಪಿಟ್ ಮಾಡ್ದೆ ನಾನು, ಬರೀ ಆನ್ ಮಾಡಿದ್ದು ಅಪ್ಪ.
ಆಹಾ, ಅದ ಈ ದಿನ ಹಾಯಿಸ್ಬೇಕು.
ದಿನ ಡೈಲಿ ಹಾಯಿಸ್ವಲ್ಲ, ಇವತ್ತು ಇವತ್ತಲ್ಲಿ ಅಪ್ಪ ಮಾತ್ರ ಆ ಕಡೆ ಸೈಡ್ಗೆ ಹಾಕೈತೆ ಅಷ್ಟೇ ಅಪ್ಪ.
ಒಂದಿನ ಹಾಯಿಸ್ಬಿಟ್ರೆ, ದಿನ ಹಾಯಿಸಿದ್ರೆ ಕಡ್ಡಿಗೆ ಮೇವು ಆಯ್ತದೆ.
ಹ್ಞೂ
ಯಾವತ್ತೋ ಒಂದು ದಿವಸ ಹಾಯಿಸ್ಬಿಟ್ರೆ ಸಾಕಾಗ್ಬಿಟ್ಟದ, ಒಣಗೋಯ್ತದೆ.
ಹ್ಞೂ ಹ್ಞೂ
ಮೂರು ದಿವಸನೂ ಬರೋದಿಲ್ಲಲ್ಲ, ಏನು ಮಾಡಿ ಕೊಡ್ಬೇಕಾಯ್ತು? ಆರು ಸಾವಿರ ಐದು ಸಾವಿರ ರೂಪಾಯಿ ಕೊಡ್ಬೇಕಾಯ್ತದೆ ಮೇವಿಗೆ.
ಐದು ಸಾವಿರ ಆರು ಸಾವಿರನೂ ಆಯ್ತದೆ, ಇಪ್ ಹತ್ತು ಸಾವಿರನೂ ಆಯ್ತದೆ. ಬೋ ರಾಗಿ ಚೆನ್ನಾಗದೆ ಗೋ.
ಅದಕ್ಕೆ ನೀರು ಹಾಯಿಸ್ರಿ ಅಂದ್ರೆ ಸಾಯ್ತಿರಲ್ಲ.
ಓ, ಬರೀ ಅಣ್ಣೆ ಹುಲ್ಲೇ ತುಂಬ್ಕೊಂಡು ನಿಂತದೆ.
ಹಾ, ಅದ್ರಲ್ಲಿ ಹಂಗೆ ಹಿಂಗೆ ಇದ್ದಿದ್ದು ನೋಡ, ಕಿತ್ತಿರೋ ಕಣ್ ನೋಡಿ ಹೆಂಗದೆ ಇದು ನೋಡಿ.
ಅಯ್ಯೋ ರಾಮ, ಇದೆಲ್ಲ ಇಲ್ಲೆಲ್ಲ ಇನ್ನು ಹಂಗೆ ಐತೆ ಅಣ್ಣೆ ಹುಲ್ಲು.
ಹಾ
ಆ ಕಡೆ ಎಲ್ಲ ಕಿತ್ತಿರಕ್ ನೋಡಿ ಹಿಂಗೆ ನೀಟಾಗಿ ಕಾಣಿಸ್ತೈತೆ, ಚೆನ್ನಾಗಿ ಬಂದೈತೆ.
ನೋಡ, ಹಾಗೆ ಆ ಕಿತ್ತೋದ್ ಕಷ್ಟ ಬಿದ್ದು ಎಷ್ಟು ಹೆಂಗಿದದು ಅಲ್ಲಿ.
ಇವಾಗ ಈ ಕಡೆ ಎಲ್ಲ ಕೀಳ್ತೈತೆ.
ಹಿಂಗೆ ಗೇದ್ರೆ ಹೊಲ, ಗೇದೆ ಹೋದ್ರೆ ಏನ್ ಮಾಡಕ್ಕದು?
ಇನ್ನಿಷ್ಟ ನೀನ್ ಇರ್ಬೇಕಾರೆ ಪುಟ್ಟಮ್ಮ ನಮ್ಗೇನ್ ಕಷ್ಟ, ಮಾಡು ಪುಟ್ಟಮ್ಮ, ನೀನು ಮಾಡು ಪುಟ್ಟಿ.
ಹಾ, ಚೆನ್ನಾಗ್ ಆಡ್ತಿದಿ ಬಿಡು.
ಹ್ಮ್
ನಾನು ನಾನು ಒಬ್ಳೆ ಕಿತ್ಬಿಡ್ತೀನಿ.
ಡ್ಯಾಡ್ ಬರ್ತಾರೆ ಕಿಳ್ಸು.
ಯಾರು?
ಅಪ್ಪ
ಓ, ಅಲೆ ಅಲೆ ಕಳ್ಳಂಗ ಎತ್ತ ಎತ್ತಾಗ ಹೊರ್ಟೋಗದೆ. ಹಾ, ಇವರೆಲ್ಲ ಬಗ್ ಕೀಳೋರು ಯಾರು?
ಕಣ್ಣು ಹೊಡಿತದೆ ಅಂದ್ಬಿಟ್ಟು.
ಕಳ್ಳ ಅಂತೆ, ಕಳ್ಳ ಅಲ್ಲ ಅದು ಕುಳ್ಳ.
ಹ್ಮ್ ಲೋಫರ್ ಮಗ, ಗಬ್ಬನ್ ಮಗ, ಇಬ್ಬರಿಗೂ ಸೈನೈಡಲ್ಲಿ ಶರಬತ್ ಮಾಡಿ ತಣ್ಣ ಕುಡಿಸಿ ಸಾಯಿಸ್ಬಿಡ್ಬೇಕು.
ವರ್ಷ ಬಿಡ್ಕೊಂಡು ಇಷ್ಟು ಮರಗಳಲ್ಲಿ ಇಲ್ಲಿ ನೋಡ್ರಿ ಹಿಂಗೆ ಬಿದ್ದೈತವಲ್ಲ ಕಾಯಿಗಳು, ಈ ಥರ ಎತ್ಕೊಂಡು ಹೋಗ್ಬಿಟ್ಟು ಮನೆ ಒಳಗಡೆ ಬಿಸಾಕಿದ್ರು ತಲೆ ಕೆಡ್ಸ್ಕೊಳಕ್ಕಿಲ್ಲ, ಜೀವನದಲ್ಲಿ ಸೆಟ್ ಆಗ್ಬಿಡ್ಬೋದು. ನೋಡು, ಒಂದು ಮರದಲ್ಲಿ ಇವಾಗ ನಾಲ್ಕು ತೆಂಗಿನ ಮ ಕಾಯಿ ಬಿದ್ದಾವೆ. ಎಲ್ಲರ ಮನೇಲೂ ವೀಡಿಯೋ ಮಾಡ್ತೀನಿ ಅಂತ ನಮ್ಮ ಮಕ್ಳು ಹೋಗಿತಾರೆ, ಬಟ್ ನಮ್ಮ ಮನೇಲಿ ಸಪೋರ್ಟ್ ಮಾಡ್ತಿರೋದಕ್ಕೆ ನಂಗೆ ತುಂಬಾ ಖುಷಿ ಅಲ್ವಾ? ಇಷ್ಟು ಸಪೋರ್ಟ್ ಸಿಕ್ಬಿಟ್ರೆ ಸಾಕು ಒಂದು ಮನೇಲಿ ಒಬ್ಬ ಯುವಕನಿಗೆ, ಒಬ್ಬ ಹುಡುಗನಿಗೆ ಹೆಂಗಾದ್ರೂ ಬೆಳೆದು ಬಿಡ್ತಾನೆ. ಸದ್ಯಕ್ಕೆ ಇವಾಗ ನಮ್ಮ ಡ್ಯೂಟಿ ಟೈಮ್, ಕಸ ಸುರಿಬೇಕು ಈಗ, ಎಲ್ಲ ಎತ್ತಾಕ್ಬಿಟ್ಟು ಚಲಿಯೇ ಚಲಿಯೇ. ಹಳ್ಳಿ ಮಕ್ಕಳಂದ ಅಂದಮೇಲೆ ಎಲ್ಲದಕ್ಕೂ ರೆಡಿ ಇರಬೇಕು, ಏನೇ ಮಾಡೋಕ್ಕೂ ಹಿಂದೆ ಮುಂದೆ ನೋಡಬಾರ್ದು. ಸೋಕಿ ಮಾಡೋಕ್ಕೂ ಇರಬೇಕು, ದುಡಿಮೆ ಮಾಡೋಕ್ಕೂ ಇರಬೇಕು ಹಳ್ಳಿ ಮಕ್ಕಳು. ಆವಾಗ ಹೆಂಗೆ ಮಾಡೋಕ್ಕೂ ಸರಿ ಇರುತ್ತೆ.
ಸುಮ್ಮರಲೇ ಸುಮ್ಮರ ಆಯ್ತು, ಹೇಳ್ಕೊಟ್ರ ಸುಮ್ರ ಆಯ್ತು, ಲೇ ಸುಮ್ಮರ ಆಯ್ತು. ಬೆಳಗಲ್ಲ ಯಾರ ಬದುಕಿದ್ಕೊಂಡು
ಒಳ್ಳೆ ಕೋಳಿ ಮರಿ ಎತ್ಕೊ ಹೋದಂಗೆ ಹೋಯ್ತದೆಯಲ್ಲ ಅವನ್ನ.
ನೋಡ, ನಾನು ಜೀವ ಸಾಕಾಗ್ಬಿಡೋದು.
ಇವಳು ಇರೋದು ಒಣಕ್ಲಿ, ಇವಳು ಎಷ್ಟು ಮಾತಾಡ್ತಾಳೆ ಇವಳು.
ಆ ಜಂಬ ನೋಡ, ಜಂಬವ ಕೋಣ ಕೋಣ ಮರಿ
ಇವಳು ಬಂದು ನಮ್ಮ ಹುಲಿ ಮಗಳು, ಇವಳು ಹುಲಿ ಹುಲಿ ಮಗಳು ಇವಳು. ಆದ್ರೆ ಹುಲಿಗೆ ಒಳ್ಳೆ ಇಲಿ ಹುಡ್ತಾ ಮುಟ್ಬಿಟ್ಟದೆ, ಹುಲಿಗೆ ಒಳ್ಳೆ ಇಲಿ ಹುಡ್ತಾ ಮುಟ್ಟದೆ. ಅಲ್ಲಿ ನೋಡಿದ್ರೆ ಹೆಂಗ್ ಮಾತಾಡ್ತದೆ. ಓ ಮುರ್ಗಿರ್ದಾಕ್ಬಿಟ್ಟಿ ಪರ್ಕೆಯ.
ಅದೇನಾಗೋಯ್ತ್ಲೆ ಮತ್ ಪರ್ಕೆ ಯಾವ್ದಾರಲ್ಲಿ
ಇವಾಗ ಇವಾಗ ಹೇಳಿ ನೀನು ಅದು ಏನು ಮಾತಾಡ್ತೀಯ ಹೇಳು ಅಂತವ.
ಏನತ್ತ?
ಹಾ ನನ್ಗೆ ಹೇಳ್ತೀಯಲ್ಲ ಬೇರೆಯವ್ರು ಮಾಡೋದ ನೀನು ಮಾಡ್ತಾ ಇದೀಯ ಅಂತವ.
ಹಾ,
ನಾನು ಇಲ್ಲಿ ಒಂಬತ್ತು ತಿಂಗಳಿಂದವೇ ಎಲ್ಲೂ ಹೋಗ್ದೇನೆ ಹಾಲು ಕರ್ಕೊಂಡಿದ್ದೀನಿ. ನನ್ನ ಕೆಲಸನ ಯಾರು ಮಾಡಿಬಿಟ್ರೆ ಈ ಏಜ್ ಹುಡುಗರು ಈ ಏಜ್ ಹುಡುಗರು ಎಲ್ಲೂ ಹೋಗ್ದೇನೆ ಮಾಡಿಬಿಟ್ರೆ ಈ ಕೆಲಸವ ನೀನು ಹೇಳ್ದಂಗೆ ನಾನು ಕೇಳ್ತೀನಿ.
ನೀನ್ ಬಂದು ನಾನು ಹೇಳ್ದಂಗೆ ನೀನ್ ಕೇಳ್ತಿದ್ದಿ. ನೀನ್ ಬಂದಿರೋದೇನು?
ಹ್ಞೂ, ಎಲ್ಲೂ ಹೋಗ್ದೇನೆ ಎಲ್ಲೂ ಹೋಗ್ದೇನೆ.
ಎಲ್ಲೂ ಹೋಗ್ತೇನೆ ಅಂದ್ರೆ ನಾಮಂಗ್ಲ ಹೋಯ್ತಿದ್ದೆ.
ನಾಗಮಂಗಲ ಪ್ರಶ್ನೆ ಬೇಡ, ಆಯ್ತು ನಾಗಮಂಗಲ ಓಕೆ. ಇನ್ನು ಔಟ್ ಸೈಡು ಎಲ್ಲೂ ಹೋಗ್ದೇನೆ, ಈ ಬೆಂಗಳೂರು ಗಿಂಗ್ಳೂರು ಅದು ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಇದು ಬಿಟ್ಬಿಟ್ಟು
ಹೋದ್ರೆ ಬೆಂಗಳೂರು ಒಂದು ಹೋಗಿಲ್ಲ. ಆ ನೆಮ್ಮ ನೆಮ್ಕೊ ನಿಮ್ಮ ಮನೆ ನೆಮ್ಕೊಂಡ್ಮೇಲೆ ಮನೆ ನೆಮ್ಕೆ ಇಟ್ಕೊಂಡ್ಮೇಲೆ ನೆಮ್ಕೆ ಇಟ್ಕೊಂಡೆ ನೆಮ್ಕೆ ಕೆಲಸ ಮಾಡ್ಬೇಕು.
ಹಂಗೆ ಬರ. ನಿಮ್ಮ ಎಲ್ರಿಗೂ ನನ್ನ ಹೋಲ್ಸ್ಬೇಡ, ನಾನು ಬೇರೆ ಇದ್ದೀನಿ.
ಎಲ್ಲಾರ್ಗು ಹೋಲ್ಸ್ಲಿಲ್ಲ ನಾನು ಹೇಳೋದು. ಹುಡುಗರು ಹಳ್ಳಿಗೂ ಹೋಯ್ತಾರೆ, ಹಳ್ಳಿಗೂ ಹೋಯ್ತಾರೆ ಅಂತ ಹೇಳಿದ್ದು.
ಹಾಂ ತಪ್ಪು ಅದು, ತಪ್ಪು.
ತಪ್ಪು ಅಂದ್ರೆ ಅವ್ರಿಗೆ ಕುರಿ, ಅವ್ರು ಕುರಿ ಮಡಿಕೊಂಡವ್ರೆ, ಕುರಿ ಮೇಯ್ತಾರೆ. ನೀನ್ ದನ ಮಡಿಕೊಂಡಿದ್ದಿ, ದನ ಮೇಯ್ತಿದ್ದಿ.
ತಪ್ಪು ಅದು, ತಪ್ಪು ಕೆಲಸ ಅದು.
ಅಷ್ಟೇ ತಾನೆ?
ಬೇರೆಯವ್ರಿಗೆ ಹೋಲ್ಸ್ಬೇಡ ನನ್ನ.
ನೀನ್ ಬೇರೆ ನಿನ್ ವಹಿಸ್ಲಿಲ್ಲ ನಾನು.
ನೋಡ್ರಿ, ಎಷ್ಟು ಕೆಲಸ ಮಾಡಿದ್ರು ನಮ್ಮ ಮನೆ ಹಿಂಗೆ ಆಡ್ಕತ್ತಾರೆ, ಹಿಂಗೆ ಬೈತಾರೆ. ಹಾಂ, ನಿಯತ್ತಾಗಿ ಎಲ್ಲೂ ಕೆಲಸ ಮಾಡಬಾರ್ದು ಅನ್ನೋದು ಇದಕ್ಕೆ ಕಾರಣ. ನಿಯತ್ಗೆ ಬೆಲೆ ಇಲ್ಲ. ನನ್ನ ತುಳಿತದೆ ನನ್ನ ಮನೇಲಿ. ಓ, ನಮ್ಮ ನಮ್ಮ ಕತ್ತುನ ಗಂಟ್ಲು ತ್ಯಾವ ಮಾಡಕ್ಕೆ ಕರ್ಕೊಂಡೋಗಿಲ್ವಾ
ಇಲ್ಲ, ಇವಾಗ ಹೋಯ್ತಾವಕನ.
ಇವಾಗ? ಹಾ,
ಇವಾಗ ಇವಾಗ ಹೋಯ್ತಾ ಹೋಯ್ತೀವಿ, ಇನ್ನು ಐದು ನಿಮಿಷ ಮತ್ತೆ ಅದೇ ನಿಮ್ಮ ಕಂಡ್ರು ನಿಮ್ಮವ್ವ.
ಹುಷಾರಾಗಿ ಕರ್ಕೊಂಡೋಗಿ ಬರ್ರಪ್ಪ. ಹಾ,
ಸುಮ್ಮನೆ ನೀನೇನು ಹೇಳಕ್ ಹೋಗ್ಬೇಡ.
ಅಲ್ಲ, ಕೆಲಸ ಮಾಡಿ ಸಾಕಾಗಿ ಬಂದರೆ ನಮ್ಮ ಅವ್ವಂದು ಏನಪ್ಪ ಕಷ್ಟ ಅಂತ ಅಂದರೆ ಒಂದು ಒಕ್ಟೆ ಹೇಳ್ತೀನಿ ಕೇಳು ಅಂತ ಹೇಳ್ತಾವಳೆ. ನನಗದು ಬರೋದಿಲ್ಲ. ನಿಮ್ಗೇನಾರ ಗೊತ್ತಿದ್ರೆ ಒಂದು ಕಮೆಂಟಲ್ಲಿ ತಿಳಿಸ್ರಿ, ಏನು ಅಂತ ಕೇಳಿಸ್ತೀನಿ ಬರ್ರಿ. ಹೇಳ ಬಾಬು,
ದೇವು, ನಾನೊಂದು ಒಗ್ತು ಹೇಳ್ತೀನಿ, ಹೇಳಿಯಾ?
ಹೇಳು ಹೇಳು.
ಹೇಳ್ದೆ ಹೋದ್ರೆ
ನಾನು ಹೇಳಲಿಲ್ಲ ಅಂತ ಅಂದರೆ ಇಲ್ಲಿ ನಮಗೆ ಗೊತ್ತಿರೋರು ತುಂಬ ಜನ ಅವರೇ, ಅವ್ರು ಹೇಳ್ತಾರೆ, ಹೇಳು.
ನಿಜವಾಗ್ಲೂ ಅದಾ?
ಖಂಡಿತ. ಹಾಂ
ಅಪ್ಪನ ದುಡ್ಡು ಎಣ್ಸಕ್ಕಾಗಲ್ಲ, ಅವನ್ ಸೀರೆ ಮಡ್ಚಕ್ಕಾಗಲ್ಲ, ಏನು ಹೇಳೋದು?
ಹಾಂ, ಸೀರಿಯಸ್ ಆಗಿ ನನಗಂತೂ ಗೊತ್ತಿಲ್ಲ, ನಿಮ್ಗೇನಾರ ಗೊತ್ತಿದ್ರೆ ಕಮೆಂಟಲ್ಲಿ ಒಂದು ಹಾಕ್ರಿ, ಆಮೇಲೆ ಹೇಳ್ತೀನಿ ಬೆಳಿಗ್ಗೆಗೆ ಅವ್ರಿಗೆ.
ಏನೂ ಇಲ್ಲ, ಏನೋ ನಾವು ಸುಮ್ಮರು ಈ ಥರ ಏನೂ ಇಲ್ಲ. ಊಟ ಮಾಡಿ
ರೇ ಎಷ್ಟು ಹೊಡೆದ್ಲಾ?
ಥರ ಈಗ ಒಂದೇ
ಎಷ್ಟು ಹೊಡೆದ ಹೇಳು? ಒಂದು ಸಾಕಾಯ್ತಾ ನಿನಗೆ?
ಸಾಕು ಸರ್.
ಯಾಕೆ ಹಿಂಗೆ ಅಲ್ಲಾಡ್ತಿದ್ದೆ ಒಂದಕ್ಕೆಯಾ?
ಅಯ್ಯೋ, ನಾನಂಬ
ಎರಡು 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 ಕೊಡ್ತಿದ್ದಿ.
ಏ ಹೊಟ್ಟೆ ಮಾಡಿದ್ದೇನೆ, ಮುದ್ದೆ ಮಾಡಿದ್ದೇನೆ.
ಮುದ್ದೆ ಅಕ್ಕಿ ಇರ್ಲಿಲ್ಲ, ಅದಕ್ಕೆ ಮಾಡಿಲ್ಲ.
ಮಾ ಆಯಿತು, ಮಾಡ್ಕೋತೀನಿ ಸರ್.
ರೈ ಇಲ್ಲಿ ಈಗ ನೋಡ್ತವ್ರೆ. ಹಾ, ಇವ್ರಿಗೇನು ಹೇಳ್ತೀಯಾ? ಸಪೋರ್ಟ್ ಮಾಡಿ ಅನ್ನು, ಸಪೋರ್ಟ್ ಮಾಡಿ ಅನ್ನು.
ಇರೋ ಮಾಡಿಕೊಡಿ.
ಏ ನನಗೆ ನನಗೆ ಸಪೋರ್ಟ್ ಮಾಡಿ ಅನ್ನು, ಹೇಳು.
ಹಾಂ ಹಾಂ, ಆಯಿತು, ನೀವು ಸಪೋರ್ಟ್ ಮಾಡಿಕೊಡಿ ಅವ್ರಿಗೆ ಅಂತ ಹೇಳ್ತೀನಿ.
ಹಾಂ,
ಹಳ್ಳಿ ಹುಡ್ಗನ್ ಬೆಳ್ಸಿ ಅನ್ನ, ಹಳ್ಳಿ ಹುಡ್ಗನ್ ಬೆಳ್ಸಿ, ಹಳ್ಳಿ ಹುಡ್ಗನ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಿಂಗೆ ಈಗ ಒಳ್ಳೆ ಹುಡುಗನ ಬೆಳೆಸ್ರಿ. Bye, good night.
ವಾದ.